Guys, welcome or welcome back to my YouTube channel. I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ವೀಡಿಯೋ ಆಲ್ರೆಡಿ ತಮ್ಮಲೇ ನಾವು ನೋಡಿರ್ತೀರಾ. ಇವತ್ತು ಪ್ರ್ಯಾಂಕ್ ವಿಡಿಯೋ ಮಾಡ್ತಿರುತ್ತೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಬಟ್ ತುಂಬ ಅಂದರೆ ತುಂಬಾ ಭಯನೂ ಇದೆ. ಯಾಕೆಂತಂದರೆ ನಾನು ಪ್ರ್ಯಾಂಕ್ ಯಾವತ್ತೇ ಆಗಲಿ ನಮ್ಮ ಫ್ಯಾಮ್ಲಿ ಮೇಲೆ, because ನಾನು ರೀಸೆಂಟಾಗಿ ಅಲ್ವಾ ವೀಡಿಯೋ ಸ್ಟಾರ್ಟ್ ಮಾಡ್ತಿರೋದು ಮಾಡೋದಕ್ಕೆ. ಸೊ ಅದರಿಂದ ಆಫ್ ಸ್ಕ್ರೀನಲ್ಲಾಗಲಿ ಆನ್ ಸ್ಕ್ರೀನಲ್ಲಾಗಲಿ ನಾನು ಪ್ರ್ಯಾಂಕ್ ಯಾವತ್ತೂ ನಾನು ಟ್ರೈ ಮಾಡಿಲ್ಲ ನನ್ನ ಫ್ಯಾಮ್ಲಿ ಜೊತೆ. ಸೊ ಅದರಿಂದ ಸ್ವಲ್ಪ ಭಯ ಇದೆ. ಇನ್ನೊಂದೇನೆಂದರೆ ನಾನು ಪ್ರ್ಯಾಂಕ್ ಮಾಡ್ತಿರೋದು ಬಂದು ಬ್ಲಡ್ ಬರೋದು ಯಾರಿಗೆ ಅಂತಂದರೆ ನಮ್ಮ ಅಕ್ಕಗೆ ಆ್ಯಂಡ್ ನಮ್ಮ ಅಮ್ಮಗೆ ಆ್ಯಂಡ್ ನಮ್ಮ ಅಪ್ಪಗೆ. ಹೇಗೆ ರಿಯಾಕ್ಟ್ ಆಗ್ತಾರೋ ಗೊತ್ತಿಲ್ಲ, ಬಟ್ ನಮ್ಮ ಅಮ್ಮದು ಸ್ವಲ್ಪ ಭಯ ಇದೆ. ಯಾಕಂದರೆ ಅವ್ರು ತುಂಬ ಸೀರಿಯಸ್ಸಾಗಿ ತೊಗೊಂಬಿಟ್ರೆ ಏನಾದರೂ ಆಗ್ಬಿಡುತ್ತೇನೋ ಅಂತ ಅಂದ್ಬಿಟ್ಟು. ನಮ್ಮ ಅಕ್ಕ, ನಮ್ಮ ಎರಡನೇ ಅಕ್ಕನೂ ಮತ್ತು ನಮ್ಮ ಬಾವಾಗೆ ಹೇಳ್ದವಾಗ ಅವ್ರು ಅದನ್ನೇ ಹೇಳಿದ್ದು, ಅವ್ರು ಸೀರಿಯಸ್ಸಾಗಿ ತೊಗೊಂಬಿಟ್ಟು ಏನಾದರೂ ಮಾಡ್ಬೋದಿತ್ತಲ್ವ ಅಂತ. ಬಟ್ ನೋಡೋಣ, ಇದು ಒಂದು ಟ್ರೈ ಕೊಡೋದನ್ನ ಹೇಗೆ ಅನಿಸುತ್ತೆ ಏನು ಏನು ಅಂತ ಅಂದ್ಬಿಟ್ಟು. ರೂಮಲ್ಲಿದ್ದೀನಿ, ರೂಮಲ್ಲಿದ್ದು ನಾನು ಮಾತಾಡ್ತಿದ್ದೀನಿ. ಅವರು ಹಾಲಲ್ಲಿ, ಅಕ್ಕ ಇನ್ನೂ ಬಂದಿಲ್ಲ, ಒಂದಿವೆದಲ್ಲಿದ್ದಲ್ಲೇ ಕಾಲ್ ಮಾಡಿ ಟೊಮ್ಯಾಟೊ ಬೇಕು ತೊಗೊಂಬ ಅಂತ ಹೇಳಿದ್ದೀನಿ. ಎಷ್ಟೊತ್ತಿಗೆ ಬರ್ತಾಳೆ ಅಂತ ತಿಳ್ಕೊಳೋದಕ್ಕೆ ಇನ್ನೊಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ಬರ್ತಾಳೆ ಅವಳಿಂದ. ವೆಯ್ಟ್ ಮಾಡ್ತಾ ಇದ್ದೀವಿ. ಇವಾಗ ಹೋಗಿ ನೋಡೋಕ್ಕಾಗೆಲ್ಲನೂ ಹೇಳಿದ್ದೀನಿ, ಸ್ವಲ್ಪ ಡ್ರಾಮಾ ಮಾಡು ಎಲ್ಲ ಅಂತ. ಗೊತ್ತು, ಇವರಿಬ್ಬರಿಗೂ ಗೊತ್ತು. ಇವಾಗ ಅವರು ಒಳಗಡೆ ಅವ್ರು ಆಟ ಆಡ್ಕೋತಾ ಇದ್ರು. ಬಂದ್ಬಿಟ್ಟು ನಾನು ಹೇಳಿದ್ದೀನಿ ಈ ಥರ ಈ ಥರ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಅವರು ಓಕೆ ಓಕೆ ನಗ್ಬಿಡ್ರಿ ಅಂತ ಹೇಳಿದ್ದೀನಿ ಮೇಯ್ನ್. ಯಾಕಂದರೆ ಅವ್ರು ನನ್ನ ಥರನೇ ನಗೋದಂತೂ ಕಂಟ್ರೋಲೇ ಮಾಡೋದಿಲ್ಲ. ಸೊ ನಾನು ಅದಕ್ಕೆ ನಿಧಾನಕ್ಕೆ ಮಾತಾಡ್ತಿದ್ದೀನಿ, ನಿಮಗೆ ಕರೆಕ್ಟಾಗಿ ಕೇಳಿಸಿಲ್ಲ ಅಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡಿ. ಗೈಸ್, ಇವಾಗ ಜಸ್ಟ್ ಬಂದಿದ್ದಾಳೆ ನಮ್ಮ ಅಕ್ಕ. ಸೊ ನೋಡಬೇಕು, ಇನ್ನೂ ಸ್ಟಾರ್ಟ್ ಮಾಡಿ ಆಗಕ್ಕೆ ಹೋಗಿದ್ದಾಳೆ. ಫ್ರೆಶ್ ಆಗಿಬಿಟ್ಟು ನಾವು ಆಚೆ ಹೋಗಿದ್ವಿ ಬರ್ಗರು ಮತ್ತು ಫ್ರೆಂಚ್ ಫ್ರೈಸ್ ತರೋಕ್ಕೆ. ಅದನ್ನು ತಿಂದ್ಬಿಟ್ಟು ಆಮೇಲೆ ನಾನು ಫೋನ್ ಅರೇಂಜ್ಮೆಂಟ್ ಮಾಡಿ ಅಲ್ಲಿ ಫೋನ್ ಸೆಟಲ್ ಮಾಡಬೇಕು. ನನ್ನ ಎರಡು ಫೋನ್, ಒಂದು ನನ್ನ ಫೋನು, ಇನ್ನೊಂದು ನಮ್ಮ ಅಕ್ಕ ಫೋನ್ ತೊಗೊಳ್ತಾ ಇದ್ದೀನಿ ಇಡೋದಕ್ಕೆ. ಸೊ ಇವಾಗ ಆಚೆ ಬಂದು ಮಾತಾಡ್ತಾ ಇದ್ದೀನಿ, ಅವಳು ಒಳಗಡೆ ಇದ್ದಾಳೆ. ಫ್ರೆಶ್ ಆಗಿಬಿಟ್ಟು ಬಂದು ತಿಂದ್ಬಿಟ್ಟು ಆದಮೇಲೆ ಇದನ್ನು ಎಕ್ಸಿಕ್ಯೂಟ್ ಮಾಡೋಣ. ತಿನ್ನು, ಚೆನ್ನಾಗಿ ತಿನ್ನು.
ಹ್ಞೂ
ಬರ್ಗರ್
ಹ್ಞೂ my favourite.
ಆಮೇಲೆ
ಫ್ರೆಂಚು ನೂಡಲ್ಸು.
ಏನು ಫ್ರೆಂಚು? ಫ್ರೆಂಚ್ಗೆ ಹೋಗ್ತಿದ್ದೀರಾ?
ಹ್ಞೂ
ಸ್ಲಿಮ್ ಆಗಿರೋದಕ್ಕೆ ಬಿಹೈಂಡ್ ಸೀಕ್ರೆಟ್.
ಆಯ್ತಾ ಆಮೇಲೆ
ಇರತ್ತ ನೋಡ್ಕೊಳ್ಳಿ, ಮಾಡ್ತಾ ಇರೋದು
ಹ್ಞೂ
ದೀಪ ಬಾರೆ ಇಲ್ಲಿ.
ನೋಡಿ ಫ್ರೆಂಡ್ಸ್, ಈ ಥರ ಅಂತ.
ನೋಡಿ ನೋಡಿ, ನಾನು ಮೊಟ್ಟೆ ಫ್ರೈ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್
ಟೇಸ್ಟ್ ಹೆಂಗಿರತ್ತೆ ನಮ್ಮ ರುಚಿ ನೋಡಿ.
ಹ್ಮ್ ಹ್ಮ್
ಹ್ಞೂ ತಿಂದು ನೋಡಿ.
ನಿಮ್ಮಮ್ಮ ಲಾಗ್ ಮಾಡ್ತಾಳ.
ಅಯ್ಯೋ ದೇವ್ರೇ, ನಮ್ಮಮ್ಮ ಏನಕ್ಕೆ ಹಿಂಗೆಲ್ಲ ಎಟ್ ಹೆಂಗ್ ಮಾತ್ ಹೆಂಗ್ ಗೊತ್ತು ಇವೆಲ್ಲ ಮಾತಾಡ್ತಾ ಇದ್ದೀರಾ ನೀವು?
ನಾವು ಚೆನ್ನಾಗಿರತ್ತೆ, ನಾವು ಮಕ್ಕಳೆಲ್ಲ ಬಂದಿದ್ದಾರೆ, ಸ್ವಲ್ಪ ಮಾಡೋಣ, ಟೇಸ್ಟ್ ಹೆಂಗಿರತ್ತೆ ಅಮ್ಮ ಮಾಡಿರೋದು ರುಚಿ ಅಂತ ಮಾಡ್ತಾ ಇದ್ದೀರಿ.
ಆ? ಆ. ನಾನ್ ಕೇಳ್ತಾ ಇರೋದು ನೋಡಿ ಚೆನ್ನಾಗಿರುತ್ತೆ ಅಂತೆಲ್ಲ ಹೆಂಗ್ ಗೊತ್ತು ನಿಮ್ಗೆ ಹೇಳಕ್ಕೆ?
ಗೊತ್ತು, ಏನು ನಾವು ಓದಿಲ್ಲ ಅಂದರೆ ನಮ್ಗೆ ಗೊತ್ತಾಗಲ್ಲ, ಎಲ್ಲ ಗೊತ್ತು.
ಹ್ಮ್ ಹೌದಾ?
ಹ್ಞೂ
ಹ್ಮ್ ಯಾರಿಗೋಸ್ಕರ ಮಾಡ್ತಿರೋದು ಮೊಟ್ಟೆ ಫ್ರೈ?
ಮಕ್ಕಳಿಗೋಸ್ಕರ, ನಮಗೋಸ್ಕರ, ನಮ್ಮ ಮಕ್ಕಳು ಬಂದಿದ್ದಾರೆ, ಅವ್ರಿಗೋಸ್ಕರ ಮಾಡಬೇಕು.
ಹ್ಮ್ ನೆಕ್ಸ್ಟ್ ನಮ್ಮ ಅಮ್ಮನೂ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಸ್ತೀನಿ ಗೈಸ್. ನೋಡಿದ್ರ ಎಷ್ಟು ಚೆನ್ನಾಗಿ ಮಾತಾಡ ನಮ್ಮಮ್ಮ. ಫಸ್ಟ್ ಟೈಮ್ ಅಂದರೆ ಫಸ್ಟ್ ಟೈಮ್ ನಾನು ವ್ಲಾಗಲ್ಲಿ ತೋರಿಸ್ತಾ ಇರೋದು ಅಲ್ಲಮ್ಮ?
ಹೌದು.
ಹ್ಞೂ ಫಸ್ಟ್ ಟೈಮ್ ನಾನು ವ್ಲಾಗಲ್ಲಿ ತೋರಿಸ್ತಾ ಇರೋದು. ಸೊ ಇವಾಗ ನಮಗೆ ಅಂದರೆ ನಾನು ತಿನ್ನೋದಿಲ್ಲ ಮೊಟ್ಟೆ ಬಾಯ್ಲ್ ಮಾಡಿರೋದು. ನಮ್ಮ ಅಕ್ಕವ್ರು ಕೇಳಿದ್ರು ಅಂತ ಅಂದ್ಬಿಟ್ಟು, ನಮ್ಮ ಅಕ್ಕ ನಮ್ಮ ಭಾವಾಗ ಇಷ್ಟ ಇವ್ರು ಮಾಡೋದು. ಏನೋ ಮೊಟ್ಟೆ ಫ್ರೈ ಮಾಡ್ತಿದ್ಯಾ ಶ್ವಾಸ್?
ಹ್ಮ್ ಬಡಿತಾ ಇದ್ದೀನಿ ಟ್ಯೂಷನಲ್ಲಿ.
ಹ್ಞೂ ಹೌದಾ? ನಾಳೆ ಯಾವ್ದು ಎಕ್ಸಾಮು?
ಮ್ಯಾಥ್ಸ್.
ಇವತ್ತೆಲ್ಲ ಇವತ್ತೆಲ್ಲ ಚೆನ್ನಾಗಿ ಮಾಡ್ದಾ ಎಕ್ಸಾಮು?
ಹ್ಮ್.
ಬಂದಿದ್ದೀನಿ ಇದ್ದಾರೆ. ನಾನು ಕ್ಯಾಮ್ರಾ ಎಲ್ಲಿಡೋದೇ ಗೊತ್ತಾಗ್ತಾ ಇಲ್ಲ ನಿಜವಾಗ್ಲೂ. ಅವಳು ಹಾಲಿಂದ ಎದ್ದು ಹೋಗ್ತಾನೆ ಇಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ, ಅವಳು ಹೋಗ್ತಾನೆ ಇಲ್ಲ. ಸೊ ಇದೇ ಇಂಕ್ ಬಾಟಲ್ ಇದು. ಸೊ ಇದೆ ಚುಚ್ಚಬೇಕು ಚುಚ್ಚಬೇಕು. ಫಸ್ಟ್ ನಾನು ಅಲ್ಲಿ ಕ್ಯಾಮ್ರಾ ಸೆಟ್ ಮಾಡಿಬಿಟ್ಟು ಆಮೇಲೆ ಬಂದು ಎರಡು ಕ್ಯಾಮ್ರಾ ಸೆಟ್ ಮಾಡೋದು, ಆಮೇಲೆ ಬಂದು ಇದನ್ನು ಚುಚ್ಬಿಟ್ಟು ಇಲ್ಲಿ ಹಾಕ್ಕೊಂಡು ಹೋಗೋಣ ಗೈಸ್. ಭಯ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಹಾಕ್ಕೊಂಡು ನೋಡ್ತಾ ಇದ್ರೆ ಒಂಥರ ಅನಿಸ್ತಾ ಇದೆ ನನಗೇನೆ, ಒಂಥರ ಬಿ ಪಿ ಲೋ. ಸೀರಿಯಸ್ಲಿ ಸಖತ್ ರಿಯಲಾಗಿ ಕಾಣ್ತಾ ಇದೆ ನನಗೆ, ಪಾಪ ಅಂತ ಅನ್ನಿಸ್ತಾ ಇದೆ. ಬಟ್ ಏನು ಮಾಡೋದು, ನಿಮಗೋಸ್ಕರ ಟ್ರೈ ಮಾಡ್ತಾ ಇದ್ದೀನಿ. ಹೆಂಗೆ ಹೋಗೋದು ಅಂತ ಗೊತ್ತಿಲ್ಲ, ಕವರ್ ಮಾಡಿಕೊಂಡು ಹಿಂಗೆ ಹಿಡ್ಕೊಂಡು ಏನಾದರೂ ಹೋಗ್ಲಾ ಅಂತ ಅನ್ಕೊಂಡು ಅನಿಸ್ತಿದೆ ಇವಾಗ. ರಿಯಲ್ ಆಗಿದೆಯಾ? ಭಯ ಆಯ್ತಾ? ನಮ್ಮಮ್ಮ ಕರೀತಾ ಇದ್ದಾರೆ ಇಲ್ಲಿ, ಅವರು ಟೊಮ್ಯಾಟೊ ಬಾತ್ ಮಾಡ್ತಿದ್ದಾರೆ, ಸಾಲ್ಟ್ ಸರಿ ಹೋಗಿದ್ಯಾ ಅಂತ ಕರೀತಾನೆ. ಹಿಂಗೆ ಹಿಡ್ಕೊಂಡು ಹ್ಮ್ ಅಂತ ಹಿಂಗೆ ಈ ಕಡೆನೇ ತಿರ್ಕೊಂಡು ಬಂದಿದ್ದೀನಿ. ಭಯ ಆಗ್ತಾಯಿದೆ ಒಂದು ಕಡೆ, ಹೆಂಗೆ ರಿಯಾಕ್ಟ್ ಆಗ್ತಾರೋ ನನಗೆ ಒಂಥರ ಆಗ್ತೈತೆ, ಅಯ್ಯೋ. ಬಟ್ ನೋಡೋಣ ಪ್ರ್ಯಾಂಕ್ ಏನಾಗುತ್ತೋ. ಇವಾಗ ಅಲ್ಲಿ ಇವಾಗ ನಾನು ರೂಮಲ್ಲಿ ಇದ್ದೀನಿ, ಅಲ್ಲಿ ನಾನು ಹಾಲ್ಗೆ ಹೋಗ್ಬೇಕು. ಹಾಲಲ್ಲಿ ನಮ್ಮ ದೊಡ್ಡಕ್ಕ ಇರೋದು, ದೊಡ್ಡಕ್ಕ ಚಿಕ್ಕಕ್ಕ, ನಮ್ಮ ಮಮ್ಮಿ ಕಿಚನಲ್ಲಿ ಬೇರೆ ಇದ್ದಾರೆ ಇವತ್ತು. ಸೊ ಹೋಗೋಣ, ಹೋಗಿದ ತಕ್ಷಣ ಹೆಂಗೆ ನಾನು ಅಲ್ಲಿ ಕೂತ್ಕೊಳೋದು ಅಂತ ಗೊತ್ತಿಲ್ಲ. ಬಟ್ ಅಲ್ಲಿಂದ ಹಾಕೊಂಬರೋಕ್ಕಂತೂ ಆಗ ಅಲ್ಲಿ ಸಡನ್ನಾಗಿ ಹಾಕೊಳಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ವಾಶ್ರೂಮಿಂದಾನೇ ಹಾಕೊಂಡು ಹೋಗ್ಬೇಕು. ಭಯ ಆಗ್ತಾಯಿದೆ.
కోట పోతే ముందు పోతే కాసు
ಏನು ಕಾಸು?
Twenty five twenty seven nine.
ಏಯ್ ಏ, ಯಾಕೆ?
ఎలా
ಏಯ್.
ಯಾಕೆ?
ಏಯ್.
ఏ ముక్కులో రక్తం వస్తా ఉంది.
ಏಯ್, ಯಾಕೆ? ಏಯ್ ಪಾಪ.
ನೀರು ಎತ್ಕೊಂಡು ಇರು ಇರು.
ಏಯ್.
ಮಲ್ಕಮ್ಮ.
ఎలా
ಇರು.
వీట్ అయిపోయిందా?
ಇರು.
ಏ ಪಾಪ, ಏಯ್.
ಇರು ಇರು ಒಂದು ನಿಮಿಷ, ಇರು ಒಂದು ಎರಡು ನಿಮಿಷ.
ನೀರು ತಾತೀರ? ಎಷ್ಟು ಬ್ಲಡ್ ಬಂದ್ಬಿಟ್ಟಿದೆ ನೋಡು.
ಎಲ್ಲ ಹೊರ್ಕೊ.
వీట్ అయిపోయింది అంటే వీట్ చాలా వీట్ కట్లేదు.
ತಲೆ ಹೊರ್ಕೊ.
ಫೋನ್ ಮೌ ಶಾಣ వచ్చింದ చూಡ.
ಎಷ್ಟು ಬಟ್ಟಿಸ್ತಾನ?
ಯಾಕೆ?
ఇది ఆడ ప్యాడ్ కూడా వేసేది.
ಸ್ವಲ್ಪ ನೀರು ಕುಡಿನ, ಸ್ವಲ್ಪ ನೀರು ಕುಡಿ.
ಬಾಯ್ ತೆಗಿ.
ಹ್ಞೂ, ಮುಕ್ಳನ ತಲೆ ಎತ್ತೆ.
ಅಂದ್ರೆ ಹಿಂಗಿಟ್ರೆ ಸ್ವಲ್ಪ ಇದಾಗುತ್ತೆ ಅಂತ. ಅಲ್ಲ, ತಾಯ್ತಾ ನೀರು.
ఇది కదిలి అది ఉండమ్మ కొంచెంసేపు. కదిలి అది ఉండండి.
ಇಂದ.
నీళ్ళు తాగు.
ಇರು ಇರು ಇರು, ಹಂಗೆ.
ಹುಷಾರು ಹುಷಾರು, ಏಯ್.
ಹಂಗೆ ಸ್ವಲ್ಪ ಹೊತ್ತು ಹಿಂಗೆ ಇಡು, ಪರವಾಗಿಲ್ಲ. ಮಗ ತಲೆ ಹಿಂಗೆ ಇಕ್ಕು.
ಸ್ವಲ್ಪ ನೀರು ಕುಡಿ ಹೋಗ್ಲಿ. ನಿಧಾನ, ಹುಷಾರು. ಯಾಕೆ?
ಅದು ಗಂಟ್ಲ ಹತ್ರ ಒಂಥರ ಇದಾಗ್ತದೆ.
కొనలేదాడ ఏమో బాటిలో ఏమో ఎత్తుకొనింది. ఎత్తుకున్నట్లు అట్లా కూర్చొన్నట్లు వాలింది.
ಸಾಕು ನೀನು ಆಕ್ಟಿಂಗ್ ನಮ್ಮ.
ఏమంట ఏమే?
ಲೋ.
ಅದು ಫ್ರ್ಯಾಂಕ್ ಮಾಡಿದ್ದು.
ಗೈಸ್, ಇಲ್ಲೊಂದು ಕ್ಯಾಮ್ರಾ, ಅದು ರೆಕಾರ್ಡ್ ಆಯ್ತಾ ಇಲ್ಲ ಗೊತ್ತಿಲ್ಲ ನನಗೆ.
ఏమంట?
ಅವಾಗ ಏನ್ ಇಷ್ಟು ಬೇಗ ಒಣಗೋಗಿದ್ಯಾ ನೋಡಿದ್ದೀನಿ. ನಮ್ಮನಾಗ ದೇವರ್ಸಿ ಮುಂದೆ.
ಅಳ್ತಾ ಇದ್ಯಾ? ನಗು ಬರ್ತಾನೆ ಹಿಂಗೆ ಹಿಂಗೆ ಹೋಗ್ತಾ ಇದೆ. ಪಾಪ ಪಾಪ ಅನ್ನಿಸ್ತಾ ಇದೆ, ಅಯ್ಯೋ ಎದೊಳ್ಬಿಡೋಣ ಸಾಕು ಅಂತ. ದೀಪ್ ನಮ್ಮ ಅಕ್ಕ ಹೇಳಿಲ್ಲ ಅಂದ್ರೆ ಇನ್ನ ನಾನು ಹಂಗೆ ಇರ್ತಾ ಇದ್ದೆ ಇನ್ನೂ ಒಂದ್ ಸ್ವಲ್ಪ ಹೊತ್ತು.
ನಮ್ಮ ಅಮ್ಮ.
ಬಟ್ ಆ ಇಂಕು ಇಲ್ಲಿ ಒಂಥರ ಆಗ್ತಾ ಇತ್ತು ನನಗೆ.
ಹ್ಮ್.
ಹೆಂಗ ಅನ್ನಿಸ್ತು ಅಮ್ಮ?
ಅಮ್ಮ ಪರಕೆ ಸ್ವಲ್ಪ ಪರಕೆ ಕೊಟ್ಟೇಸ್ತಾನೆ, ಪರಕೆದಲ್ಲಿ ಹೊಡ್ಬಿಟ್ಟಿರ ಸ್ವಲ್ಪ.
ಸಕ್ಸಸ್ಫುಲಿ ಪ್ರ್ಯಾಂಕ್ ಆಗಿದ್ದೀರಾ?
ಒಂದ್ಸಲ ಎಟ್ಲ ಭಯ వచ్చింది తెలుసునా?
ಕನ್ನ ಕನ್ನಡ ಸ್ವಲ್ಪ
ಅಲ್ಲ, ಎಷ್ಟು ಭಯ ಆಗತ್ತೆ ಗೊತ್ತಾ ನನಗೆ.
ಹೆಂಗ್ ಅನ್ನಿಸ್ತು? ಹಿಂಗ್ ಬಿದ್ದೋಯ್ತು, ಏನಾಗಿದೆ ಅಂತ ಅನ್ಕೊಂಡ್ರಿ ನೀವು?
ಹಾ ಹಾ ಹೌದು, ಏನೋ ಆಗ್ಬಿಟ್ಟೈತೆ ನೋಡು,
ಅವಾಗೆ ಪರ್ಕೆದಲ್ಲಿ ಹೊಡೆದ್ಬಿಟ್ಟಿರೋಳ ಅಮ್ಮನ.
ಆ
ಬ್ರೆಡ್ ಬಂದ್ಬಿಡ್ತಲ್ಲ, ಅಯ್ಯೋ ಏನಪ್ಪ ಈ ತರ ಆಗ್ಬಿಡ್ತು, ಹೆಂಗಂಗೋ ಹೋಗ್ಬಿಡ್ತು ಮನ್ಸು.
ಬ್ಲಡ್ ಹಾ ಹೆಂಗ್ ಹೆಂಗ್ ಹೋಗ್ಬಿಡ್ತು?
ಏನಮ್ಮ ಮಾಡೋದು, ಎತ್ತಿರೋ ತಾಯಿ ಅಲ್ವಾ, ಅದಾಗೆ ಬಾಧೆ ಆಗತ್ತೆ, ಏನ್ ಮಾಡೋಣ.
ಅಯ್ಯೋ. ಬಟ್ ನಾವೆಷ್ಟು ಯೋಚನೆ ಮಾಡಿ ಈ ಒಂದು ಪ್ರ್ಯಾಂಕ್ನ ನಾನು ಮಾಡಿದ್ದು ಹೇಳ್ಬೇಕಂದ್ರೆ, ಫಸ್ಟ್ ಟೈಮ್ ನಾನು ಆಗ್ಲೇ ಹೇಳ್ದಂಗೆ ಆನ್ ಸ್ಕ್ರೀನಲ್ಲಿ ಆಫ್ ಸ್ಕ್ರೀನಲ್ಲಿ ನಾನು ಫಸ್ಟ್ ಟೈಮ್ ಮಾಡಿರೋದು ಪ್ರ್ಯಾಂಕ್. ಏನಾದರೂ ಆಗ್ಬಿಟ್ರೆ ತುಂಬ ಭಯ. ಅದಕ್ಕೆ ನಮ್ಮ ಅಪ್ಪನೇ ಇವಾಗ ಅದನ್ನೇ ಹೇಳ್ತಾ ಇದ್ದಾರೆ, ಅಮ್ಮ ಮುಂದೆ ಮಾತ್ರ ಹಿಂಗೆ ಮಾಡಬೇಡ, ಆಮೇಲೆ ಸೀರಿಯಸ್ ಆಗೋಗ್ಬಿಡುತ್ತೆ ಅದು ಇದು ಅಂತ.
సీరియస్ కాదు అది, ಯಾವ టైంకి ఎట్లా ఉంటుంది.
ಬಟ್ ಯಾವ ಟೈಮ್ಗೆ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು, ಬಟ್ ಸಮ್ಹೌ ಈ ಪ್ರ್ಯಾಂಕ್ನ ನಾನು ಸಕ್ಸಸ್ಫುಲಿ
ಅದ್ರಿಂದ.
ಸೊ ಕೈ ಕಾಲೆಲ್ಲ ಶಿವರ್ ಆಗೋಯ್ತಂತೆ ಸಡನ್ ಆಗಿ. ಅದಕ್ಕೆ ಹೇಳ್ತಾ ಇದ್ರೆ ಕೈ ಕಾಲೆಲ್ಲ ಶಿವರ್ ಆಗ್ಬಿಟ್ಟಿದೆ ಅಂತ.
ಎಷ್ಟೊತ್ತಿಗೋ ಮಲ್ಕೊಂಡ್ ಮಾತಾಡ್ತಾ ಇದ್ದಿದ್ದು.
ಬಟ್ ಸಮ್ಹೌ ಪ್ರ್ಯಾಂಕ್ ಸಕ್ಸಸ್ಫುಲ್ಲಿ ಎಲ್ಲರೂ ಪ್ರ್ಯಾಂಕ್ ಆಗ್ಬಿಟ್ಟಿದ್ದಾರೆ. ನಮ್ಮ ಅಕ್ಕಗೆ ಹೇಗ ಅನ್ನಿಸ್ತು ಹೇಳಿ ನೋಡೋಣ.
ನಾನು ಇವಾಗ ಹೋಗಿದ್ದೀನಿ ಸೈಲೆಂಟ್ ಆಗಿ ಹೋಗ್ಬಿಡ್ತೀನಿ.
ಹೇಳೆ ಏನ್ ಅನ್ಸ್ತು ಅಂತ. ಆ
ನನಗೆ ಗೊತ್ತು, ಹೇಳಲ್ಲ.
ಅವಳ ಪಾಪ ಎಮೋಷ್ನಲ್ ಆಗ್ಬಿಟ್ಟಿದ್ದಾಳೆ ಗೈಸ್. ಹೇಗ ಅನ್ನಿಸ್ತು ನಿಮ್ಗೆ?
ಹೇಗನ್ಸಲ್ಲ, ಸ್ವಲ್ಪ ಭಯ ಆಯ್ತು.
ಅದು ಅವ್ರಿಗೆ ಗೊತ್ತಾಗೇನು ಪಾಪ ಭಯ ಆಯ್ತಂತೆ. ಪಾ ಏನ್ ಹೇಳಿದ್ರು ಒಂಥರ ಇಲ್ಲೆಲ್ಲ ಒಂಥರ ಆಗ್ತೈತೆ, ಅದಕ್ಕೆ ನನಗೆ ಆ ಆ ಅಂತ ಮಾಡ್ತಾ ಇದ್ದಿದ್ದು. ಬಟ್ ಯಾರು ಈ ಈ ಥರ ಒಂದು ಪ್ರ್ಯಾಂಕ್ನ ಮಾಡೋಕೆ ಹೋಗಬೇಡಿ. ಸೊ ಬಟ್ ಅಂದರೆ ನಿಮ್ಮ ಒಂದು ಫ್ಯಾಮಿಲಿ ಹೆಲ್ತ್, ಎಲ್ಲರೂ ಹೆಲ್ತ್ ಕಂಡೀಷನ್ ನೋಡಿಕೊಂಡು ಬೇಕಿದ್ರೆ ಟ್ರೈ ಮಾಡಿ. ಬಟ್ ತುಂಬ ಹೊತ್ತು ಮಾಡಬೇಡಿ. ನಾವು ಅಮ್ಮಗಂತೂ ಫುಲ್ಲು ಕೈ ಕಾಲೆಲ್ಲ ನಡಗ್ಬಿಟ್ಟಿದೆ, ಅದೇ ಬೇಜಾರಾಗ್ಬಿಡ್ತು. I am really sorry. Video ಖಂಡಿತವಾಗ್ಲೂ ನೋಡ್ತಾ ಇದ್ದೀರಾ, ರಿಯಲಿ ಸಾರಿ. ನಾನು ಆಫ್ ಸ್ಕ್ರೀನಲ್ಲೂ ಸಹ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. See you in the next video. Until then, you all take care. Thank you for bye.